ಈ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ ನಿಮ್ಮ ಆಸೆಗಳೆಲ್ಲ ಈಡೇರ್ಲಿ ಅಂತ ನಾವು ಪ್ರಾರ್ಥಿಸ್ತೇವೆ. ಹಾಗೆ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡುವ. ನೋಡಿ, ಈಗ ಹೆಚ್ಚಿನವರು ಇದು ಹೊಸ ಸ್ಟೀಲ್ ಇದು ಪಾತ್ರೆ ತಂದೇ ತರ್ತಾರೆ. ಈ ರೀತಿ ಸ್ಟಿಕ್ಕರ್ ಇರ್ತದಲ್ಲ, ಈ ಸ್ಟಿಕ್ಕರ್ ಅನ್ನು ಹೇಗೆ ತೆಗೆಯುವುದು ಅಂತ ಕೆಲವರಿಗೆ ಗೊತ್ತಿರುವುದಿಲ್ಲ. ಕೈಯಲ್ಲೇ ಎದ್ದೇಳಿಸ್ತಾರೆ, ಅಥವಾ ಕೈಯಲ್ಲೇ ಎದ್ದೇಳಿಸಿ ಅದರ ಗಮ್ಮೆಲ್ಲ ಅಲ್ಲಿ ಅಂಟುತ್ತದೆ. ಹಾಗೆ ನಮ್ಮಲ್ಲಿ ಹೇಗೋ ಹೊಸ ಪಾತ್ರೆ ತಂದಿದ್ದೆವು. ಸ್ಟಿಕ್ಕರ್ ಅನ್ನು ಯಾವ ರೀತಿ ಸುಲಭದಲ್ಲಿ ತೆಗಿಬಹುದು ಅಂತ ಇವತ್ತು ಹೇಳಿಕೊಡ್ತೇವೆ. ಕೆಲವರಿಗೆ ಈ ಟಿಪ್ಸ್ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಲಿಕ್ಕೂ ಸಾಕು. ಹಾಗೆ ಈಗ ನಾವು ಇದನ್ನು ತೆಗೆಯುವ ಈ ಸ್ಟಿಕ್ಕರ್ ಅನ್ನು.
ನೋಡಿ, ಗ್ಯಾಸನ್ನು ಆನ್ ಮಾಡಿದ್ದೇನೆ, ಲೋ ಫ್ಲೇಮಲ್ಲಿ ಉಂಟು. ನೋಡಿ ಇಲ್ಲಿ ಸ್ಟಿಕ್ಕರ್ ಸ್ವಲ್ಪ ಬಿಸಿ ಆಗಲಿ, 15 ಸೆಕೆಂಡ್ ಬಿಸಿ ಆದರೆ ಸಾಕು. ಈಗ ಗ್ಯಾಸನ್ನು ಆಫ್ ಮಾಡ್ತೇನೆ. 15 ಸೆಕೆಂಡ್ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿದ್ದೇನೆ. ನೋಡಿ ಎಷ್ಟು ಬೇಗ ಬರ್ತದೆ ನೋಡಿ ತೆಗಿಲಿಕ್ಕೆ. ನೋಡಿ ಈಗ ತೆಗೆದ್ರೆ ಆಯಿತು. ಪುನಃ ಗ್ಯಾಸನ್ನು ಆನ್ ಮಾಡಿದ್ದೇನೆ. ನೋಡಿ ಇಲ್ಲಿ ಉಂಟು ನೋಡಿ ಸ್ಟಿಕ್ಕರ್. ಸ್ವಲ್ಪ ಬಿಸಿ ಮಾಡುವ.
ಅದಕ್ಕೆ ತಾಗಿಸುದು ಬೇಡ ಬೆಂಕಿಯನ್ನು, ಸ್ವಲ್ಪ ದೂರದಲ್ಲಿ ಇಟ್ಟರೆ ಆಯ್ತು.
ಈಗ ಇಟ್ಟರೆ ಆಯಿತು.
ಅದು ಅದರ ಗ್ಯಾಸ್ ಇದ್ದು ಇದು ಫ್ಲೇಮ್ ಉಂಟಲ್ಲ, ಸ್ವಲ್ಪ ತಾಗಿದ್ರೆ ಬೇಗ ಎದ್ದೇಳಿಸ್ಲಿಕ್ಕೆ ಆಗ್ತದೆ.
ಗ್ಯಾಸನ್ನು ಆಫ್ ಮಾಡಿದ್ದೇನೆ. ತೆಗೆಯುವ, ಸ್ವಲ್ಪ ಬಿಸಿ ಉಂಟು, ಮೆಲ್ಲ ತೆಗಿಬೇಕು. ನೋಡಿ ಬೇಗ ಬರ್ತದೆ ತೆಗಿಲಿಕ್ಕೆ. ಬಿಸಿ ಉಂಟು, ಹಾಗೆ ಮೆಲ್ಲ ಈಗ ನೋಡಿ ಬೇಗ ತೆಗಿಲಿಕ್ಕೆ ಆಗ್ತದೆ.
ಆ ರೀತಿ ಸ್ಟಿಕ್ಕರ್ ತೆಗೆದ್ರು ಕೆಲವೊಂದ್ಸಲ ನೋಡಿ ಗಮ್ ಅಂಟುತ್ತದೆ. ನೋಡಿ ಇಲ್ಲಿ ಕೆಲವೊಂದು ಸ್ಟಿಕ್ಕರ್ ಮಾತ್ರ, ಇಲ್ಲಿ ಕೆಳಗಿದು ಗಮ್ ಅಂಟಿಲ್ಲ, ಇಲ್ಲಿ ಒಳಗಿದು ಕೂಡ ಗಮ್ ಅಂಟ್ಲಿಲ್ಲ. ಗಮ್ ಅಂಟಿದನ್ನು ಹೇಗೆ ತೆಗೆಯುವುದಂತ ಈಗ ಹೇಳಿಕೊಡ್ತೇವೆ.
ನೋಡಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ರೆ ಆಯಿತು, ಜಾಸ್ತಿ ಬೇಡ, ಒಂದು ಬಿಂದು. ನೋಡಿ ಸ್ವಲ್ಪ ಹಾಕಿದ್ದೇನೆ. ಕಾಟನ್ ಬಟ್ಟೆಯನ್ನು ತಗೊಂಡು ನೋಡಿ ಹೀಗೆ ಉಜ್ಜಿದ್ರೆ ಆಯಿತು, ಹೋಗ್ತದೆ ನೋಡಿ. ಇಲ್ಲದ ಅದು ಗಮ್ಮ ಅಂಟಿದ್ದು ಹೋಗುದಿಲ್ಲ, ನೀರು ಎಲ್ಲ ಬಿದ್ದರೆ ಹೋಗುದೇ ಇಲ್ಲ, ಮತ್ತೆ ಬೇಗ ಹೋಯ್ತು ನೋಡಿ.
ಹೀಗೆ ಎಷ್ಟು ಕ್ಲೀನ್ ಆಯ್ತು ನೋಡಿ. ಕೆಲವರು ಹೊಸ ಪಾತ್ರೆ ತರ್ತಾರೆ, ಆದ್ರೆ ಆ ಸ್ಟಿಕ್ಕರ್ ಎಲ್ಲ ತೆಗಿಲಿಕ್ಕೆ ಗೊತ್ತಿಲ್ಲದೆ ಸ್ಟಿಕ್ಕರ್ ತೆಗೆದ್ರು ಕೂಡ ಅಲ್ಲಲ್ಲೇ ಅಂಟಿಕೊಂಡಿರ್ತದೆ. ಈ ರೀತಿ ಮಾಡಿ. ಹಾಗೆ ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಯಾರಾದ್ರೂ ಗೊತ್ತಿಲ್ಲದಿದ್ರೆ ಅಂತೇಳಿ ನಮ್ಗೆ ಹೇಗೂ ಪಾತ್ರೆ ತಂದಿದ್ದೇವಲ್ಲ, ಹಾಗೆ ನಾವು ವಿಡಿಯೋ ಮಾಡಿದ್ದು. ಹಾಗೆ ನೋಡಿ ಈಗ ಎಷ್ಟು ಚಂದ ಪಾತ್ರೆ ಬಳ ಬಳ ಉಳಿತದೆ ನೋಡಿ. ಅದು ಇನ್ನು ತೊಳೆದ್ರೆ ಅದರ ಎಣ್ಣೆ ಕೂಡ ಹೋಗ್ತದೆ. ಹಾಗೆ ಸ್ಟಿಕ್ಕರ್ದು ಅಂಟು ಎಂತ ಕೂಡ ಇರುವುದಿಲ್ಲ. ನೀವು ಹೊಸ ಪಾತ್ರೆ ತಂದ್ರೆ, ಸ್ಟೀಲ್ ಪಾತ್ರೆ ಮಾತ್ರ, ಹೊಸ ಸ್ಟೀಲ್ ಪಾತ್ರೆ ತಂದ್ರೆ ಸ್ಟಿಕ್ಕರ್ ಇದ್ರೆ ಈ ರೀತಿ ತೆಗೆದ್ರೆ ಆಯ್ತು, ಎಲ್ಲ ಕ್ಲೀನ್ ಆಗಿ ಸ್ಟಿಕ್ಕರ್ ಬರ್ತದೆ.
ಸ್ಟಿಕ್ಕರ್ ಇರ್ತದಲ್ಲ, ಅದನ್ನು ತೆಗಿಲಿಕ್ಕೆ